ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ನಿನ್ನ ಜೊತೆ ನನ್ನ ಕಥೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಮನೆಯಲ್ಲಿ ಪೂಜೆ ಮುಗಿಸ್ಬಿಟ್ಟು ಎಲ್ಲರೂ ಕೂಡ ಈ ಸೀತಾರಾಮ ಕಲ್ಯಾಣದ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಅಲ್ಲಿ ಸಂಗೀತ ಅವ್ರು ಹೇಳ್ತಾರೆ, ಇಲ್ಲ ನಾಳೆ ನಾಡಿದ್ದು ಏನಪ್ಪ ಅಂದ್ರೆ ಮನೆಯಲ್ಲಿ ಸೀತಾರಾಮ ಕಲ್ಯಾಣೋತ್ಸವ ಐತಿ, ನೀವು ರಜಾ ಇರಬೇಕು ಅದಕ್ಕೋಸ್ಕರ ಅಂತ ಹೇಳ್ತಾರೆ. ಅದರ ಅಜಿತ್ ಮತ್ತು ಭೂಮಿ ಒಪ್ಪಂಗಿಲ್ಲ. ಆವಾಗ ಸಂಗೀತ ಅವರು, ಇಲ್ಲ, ಈ ಒಂದು ಸೀತಾರಾಮ ಕಲ್ಯಾಣೋತ್ಸವದಂದು ಯಾರು ಮತ್ತೆ ಹೆಂಡತಿಗೆ ತಾಳಿ ಕಟ್ತಾರ ಅವರು ಏಳೇಳು ಜನ್ಮಕ್ಕೂ ಕೂಡ ಅವರೇ ಅವರ ಹೆಂಡತಿ ಆಗಿರ್ತಾರ. ಮಗನೇ ಮಿಸ್ ಮಾಡ್ಕೋಬೇಡ ಕಣೋ, ನೀನು ನೀನು ಭೂಮಿಗೆ ಅವತ್ತೆಲ್ಲರ ಎದುರಿಗೂ ಗುರು ಹಿರಿಯರ ಸಾಕ್ಷಿಯಾಗಿ ನೀನು ತಾಳಿ ಕಟ್ಟಲೇಬೇಕು ಅಂತ ಹೇಳ್ತಾರೆ. ಆದ್ರೆ ಅಜಿತ್ ಭೂಮಿ ಇಲ್ಲ, ನಾವು ಒಲ್ವಿ ಅಂತ ಅಲ್ಲಿಂದ ತಮ್ಮ ರೂಮ್ ಕಡೆ ಹೋಗ್ಬಿಡ್ತಾರೆ. ಅವ್ರ ಹಿಂದೆನೇ ಸತ್ಯನೂ ಕೂಡ ಬರ್ತಾನೆ. ಅಲ್ಲ ಅಜಿತ, ನೀವು ಮಾಡಿದ ಸರಿ ಏನೋ ಇದು, ಎಲ್ಲರಲ್ಲಿ ಕೂಡ ಅನುಮಾನ ಹುಟ್ಟಿತು ಕಣೋ ಅದು, ನೀನು ಹೇಳಾದರೂ ಬರ್ಬೋದಾಗಿತ್ತಲ್ಲ ಅಂದಾಗ ಏನು ಮಾಡೋದು ಸತ್ಯನ, ನಾವು ಬರೀ ಬೇರೆಯವ್ರಿಗೋಸ್ಕರನೇ ಜೀವನ ಮಾಡೋದು, ಬರೀ ಅಂಜಿ ನಡೆಯೋದಾಯ್ತಲ್ಲ, ನಾವು ಅವ್ರೇನಂತಾರೋ ಇವ್ರೇನಂತಾರೋ ಅಂದ್ಕೊಳ್ಳೋದಾಗೋಯ್ತಲ್ಲ. ಸಾಹಿತ್ಯ ಈ ಒಂದು ಜನ್ಮದಲ್ಲಿ ನನ್ನ ಲೈಫಲ್ಲಿಲ್ಲ, ನೆಕ್ಸ್ಟ್ ಜನ್ಮದಲ್ಲಾದರೂ ಕೂಡ ಆಕೆ ನನ್ನ ಲೈಫಲ್ಲಿ ನನ್ನ ಲೈಫ್ ಪಾರ್ಟ್ನರಲ್ಲಿ ಸಿಗಲಿ ಅಂತ ನನ್ನ ಆಸೆ ಇದೆ ಕಣೋ ಅಂತಿರ್ತಾನೆ. ಅದೇ ಟೈಮ್ಗೆ ಸಂಗೀತ ಎಂಟ್ರಿ ಕೂಡ ರೂಮ್ಗೆ ಆಗುತ್ತೆ. ಅವರು ಗಾಬರಿಯಿಂದ ಬಂದುಬಿಡ್ತಾರೆ. ಅಯ್ಯೋ ಮಗನೇ, ಯಾಕೋ ಬಂದೆ ನೀನು, ಹಾಂ ಹೇ ಹೇ ನಾವು ಅವತ್ತು ಮದುವೆ ಮಾಡ್ಕೋಬೇಕು, ನೀನು ತಾಳಿ ಕಟ್ಟಬೇಕಂದ್ರೆ ಓಡಿ ಬಂದುಬಿಟ್ಟಲ್ಲ, ಹಾಗಾದರೆ ಈ ಭೂಮಿ ಕೊಳಲ್ಲಿರೋ ತಾಳಿನ ನೀ ಕಟ್ಟಿಲ್ವಾ, ಅಗ್ನಿ ಸಾಕ್ಷಿಯಾಗಿ ಮದುವೆ ಆಗಿಲ್ವಾ ಅನ್ನೋದ್ಲೇ ಅಜಿತ ಗಾಬರಿ ಆಗಿಬಿಡ್ತಾನೆ. ಅಯ್ಯೋ ಅಮ್ಮಗೆ ಎಲ್ಲಿ ಸತ್ಯ ಗೊತ್ತಾಯ್ತೋ ಏನೋ ಅಂತ ಗಾಬರಿ ಆಗ್ತಾನೆ. ಅವಾಗ ಸಂಗೀತ, ನಿಜ ಹೇಳೋ ಮಗನೇ, ನೀನು ಅಗ್ನಿ ಸಾಕ್ಷಿಯಾಗಿ ಮದುವೆ ಆಗಿದೆಯಾ ತಾನೇ, ಭೂಮಿ ನಿನ್ನ ಹೆಂಡತಿ ಹೌದೋ ಅಲ್ವೋ ಅಂತ ಕೇಳ್ತಾರ. ಅವಾಗ ಅಜಿತ, ಇಲ್ಲ ಅಮ್ಮ, ನಿನ್ನಾನೆಗೂ ಕೂಡ ನಾನು ಮದುವೆ ಆಗಿದ್ದೀನಮ್ಮ ಅಂತ ಹೇಳ್ತಾನೆ. ಆದರೆ ಸಂಗೀತಾಗ ನಂಬಿಕೆ ಬರಲ್ಲ. ಅಜ್ ಸತ್ಯ ಹೇಳೋ, ನಿಜ ಹೇಳೋ, ನೀನಾದರೂ ಹೇಳು, ಏನಿದು ಮದುವೆ ಆಗಿದಾರೋ ಇಲ್ವೋ ಅಂತ ಹೇಳಿದಾಗ ಸತ್ಯನೇ ಹೇಳ್ತಾನೆ, ಅಮ್ಮ ಇವರು ನಿಜವಾಗಿ ಮದುವೆ ಆಗಿಲ್ಲ ಅಮ್ಮ ಅಂತ ಅಂದ್ಬಿಡ್ತಾನೆ. ಪಾಪ ಸಂಗೀತ ಭೂಮಿಗೆ ಕುಸ್ಬಿಡ್ತಾಳೆ. ಏನಿದು ಹೀಗೆ ಹೇಳಿದ್ನಲ್ಲ ಸತ್ಯನ ಅಂತ ಆಕೆ ಯೋಚನೆ ಮಾಡ್ತಾಳೆ. ಇಲ್ಲ ಸತ್ಯ ಕ ನಿಜ ಹೇಳೋ, ಹಾಂ ಇವರಿಬ್ಬರು ಅಗ್ನಿಸಾಕ್ಷಿಯಾಗಿ ಮದುವೆ ಆಗಿಲ್ವಾ, ಹಾಂ ಏನು ನೀ ಹೇಳ್ತಾ ಇರೋದು, ನೀ ಹೇಳ್ತಾ ಇರೋದು ನಂಗೆ ಏನೂ ಅರ್ಥನೇ ಆಗ್ತಾ ಇಲ್ಲ ಸತ್ಯ ಅಂತ ಕೇಳ್ತಾರೆ. ಹೌದು ಅಮ್ಮ, ಇವರು ಮದುವೆ ಆಗಿಲ್ಲ ಅಂತ ಹೇಳ್ತಾರೆ. ಹೌದಾ ಮಗನೇ, ಇವ್ರು ಹೇಳ್ತಾ ಇರೋದು ನಿಜನಾ ಅಂತ ಅಂದ್ಕೊಂಡು ಏನವತ್ತು ಅಂಜನಾ ಮನೆಯಲ್ಲಿ ಹೇಳಿರ್ತಾರೆ, ಅತ್ತೆ ನಿಮ್ಮ ಎದುರಿಗೆ ಇವರು ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರತ್ತೆ, ಇವ್ರು ನಿಜವಾಗಿ ಮದುವೆ ಆಗಿಲ್ಲ, ಇವರು ಬೇರೆ ಬೇರೆ ಮಲಗ್ತಾರತ್ತೆ, ನಾನು ನೋಡಿದ್ದೀನತ್ತೆ ಇವರು ಬ ಹಾಸಿಗೆನ ಅಂತ ಏನು ಅಂಜನಾ ತಮ್ಮ ಎದುರಿಗೆ ಹೇಳಿರ್ತಾರೆ ಸಂಗೀತ ಎದುರಿಗೆ, ಅದನ್ನೆಲ್ಲವನ್ನು ಕೂಡ ಆಕೆ ನೆನಪು ಮಾಡ್ಕೋತಾಳೆ ಈ ಸತ್ಯನ ಮಾತನ್ನು ಕೇಳಿಬಿಟ್ಟು.
ಈ ಕಡೆ ಅಜ್ಜಿ, ರಾಮ್ ಎಲ್ಲರೂ ಕೂಡ ಕುಂತಿರ್ತಾರೆ. ಶ್ರವಣದು, ಅಲ್ಲ ಅತ್ತೆ, ಈಕೆ ಶ್ರೀರಾ ಸೀತಾರಾಮ ಕಲ್ಯಾಣ ಮಾಡೋದು ಅವಶ್ಯಕತೆ ಇತ್ತ ಸಂಗೀತ ಅಂತ ಅತ್ತೆ ಅಂತ ಅಜ್ಜಿನ ಕೇಳ್ತಾರೆ. ಅವಾಗ ಅಜ್ಜಿ, ಇಲ್ಲ ರಾಮ್, ಅದು ಮಾಡಬೇಕಂತ ಎಲ್ರಿಗೂ ಆಗಲ್ಲ, ಬಟ್ ಅವಳು ತಲೆಯಲ್ಲಿ ಬಂದಿದೆ ಅಂದರೆ ಅದ್ರ ಬಗ್ಗೆ ಮಾತಾಡೋದು ಅಪಚಾರ ಆಗುತ್ತೆ ಅಂತ ಹೇಳ್ತಾರೆ. ಅಲ್ಲ ಅಮ್ಮ, ಅವತ್ತು ಏನು ಅವನ ಎಂಗೇಜ್ಮೆಂಟ್ ದಿನ ಭೂಮಿನ ಮದುವೆ ಆಗಿ ಮಾಡಿ ಮಾಡ್ಕೊಂಡು ಬಂದ ಅಂಜನಾನ ಎಂಗೇಜ್ಮೆಂಟ್ ದಿನ ಅದೆಲ್ಲ ನೆನಪಾಗತ್ತೆ, ಅದಕ್ಕೋಸ್ಕರ ಅತ್ತೆ ಅಂತ ರಾಮ್ ಹೇಳ್ತಿರ್ತಾರೆ. ಈ ಕಡೆ ಅಂಜನಾ ಕಣ್ಣೀರು ಹಾಕ್ತಾ ಇರ್ತಾಳೆ. ಅದನ್ನು ನೋಡಿಬಿಟ್ಟು ಶ್ರವಣ, ಬಾ ಅಮ್ಮ ಈ ಕಡೆ ಕೂಡು ಬಾ ಅಮ್ಮ ಅಂತ ಆಕೆನ ಕರ್ಕೊಂಬಂದು ಕೂಡಿಸ್ಕೋತಾನೆ. ಆಕೆ ಅಜ್ಜಿನ ಕೇಳ್ತಾಳೆ, ಅಜ್ಜಿ ಇದು ನಡಿಲೇಬೇಕಾ ಸೀತಾರಾಮ ಕಲ್ಯಾಣ? ಅದರಲ್ಲಿ ಅಜಿತ್ ಮತ್ತೆ ತಾಳಿ ಕಟ್ಟಬೇಕಾ ಭೂಮಿಗೆ? ಇದು ವಿಶೇಷ ಏನು ಅಜ್ಜಿ ಇದು ಅಂದಾಗ, ಇಲ್ಲ ಅಮ್ಮ, ಆಕೆ ಸಂಗೀತ ಹೇಳಿದಾಳೆ, ಈ ರೀತಿ ನಾವು ಅದರ ಬಗ್ಗೆ ಮಾತಾಡಬಾರ್ದು, ಆಗಲಿ ಬಿಡು ಅಂತ ಅಜ್ಜಿ ಹೇಳ್ತಾರ. ಅಲ್ಲ, ನಮ್ಮ ಸ್ವೀಟಿ ಕಣ್ಣೀರು ಹಾಕುವಾಗ ಆತಲ್ಲ ಅಂತ ರಾಮ್ ಕೂಡ ಅಂತಾರ. ಅದೇ ಟೈಮ್ಗೆ ನಮ್ಮ ಫೇಕ್ ಮನಸ್ವಿನಿ, ಅಲ್ಲ ಅಜ್ಜಿ, ಇದು ಏನು ಸೀತಾರಾಮ ಕಲ್ಯಾಣೋತ್ಸವದ ಸ್ಪೆಷಾಲಿಟಿ ಏನು ಅಜ್ಜಿ, ಇದ್ರದ್ದು ವಿಶೇಷತೆ ಏನು ಅಂತ ಅಜ್ಜಿನ ಕೇಳ್ತಾಳೆ. ಅವಾಗ ಅಜ್ಜಿ ಹೇಳ್ತಾಳೆ, ಇಲ್ಲ ಅಮ್ಮ, ಸೀತಾರಾಮ ಕಲ್ಯಾಣದ ದಿನ ಯಾರು ಮದುವೆ ಆಗ್ತಾರ ಅವ್ರದ್ದು ಏನಪ್ಪ ಅಂದ್ರೆ ಏಳೇಳು ಜನ್ಮಕ್ಕೂ ಕೂಡ ಅವರನ್ನೇ ಹೆಂಡತಿಯಾಗಿ ಪಡ್ಕೋತಾರ ಅಂತ ಹೇಳ್ತಾಳೆ. ಯಾವಾಗ ಈ ದೇವಿಯನ್ನೇ, ಅಲ್ಲ ಅತ್ತೆ, ಓ ಇದೆಲ್ಲ ಓಕೆ, ಆದ್ರೆ ಅವರು ಅದನ್ನು ಹೇಳಿದ ತಕ್ಷಣ ಯಾಕೆ ಅಲ್ಲಿಂದ ಹೊರಗೆ ಹೋದರು, ಏನೋ ನನಗೆ ಅನುಮಾನ ಅಂತ ಹೇಳ್ತಾಳೆ. ಈ ಕಡೆ ಸಂಗೀತ ಅಂತೂ ತುಂಬ ಗಾಬರಿಯಾಗಿದ್ದಾಳೆ, ಏನೋ ಇದು ಮಗನೇ ಅಂತ ಹೇಳಿದಾಗ ಸತ್ಯನಾನೇ ಮತ್ತೆ ಅದನ್ನು ಪ್ಲೇಟ್ ಚೇಂಜ್ ಮಾಡ್ತಾನೆ. ಅಲ್ಲ ಸಂಗೀತಮ್ಮ, ಅವತ್ತು ಯಾರನ್ನೂ ಕರೀಲಿಲ್ಲ, ಬಂಧು ಬಳಗ ಇಲ್ಲ, ಜವಳಿ ಹಾಕಲಿಲ್ಲ, ಹೌದಾ, ವಾಲ್ಗ ಊದಿಸ್ಲಿಲ್ಲ, ಏನು ಮದುವೆ ಅಂತಾರ ಇದಕ್ಕೆ? ಹೌದಾ ಅಲ್ಲೋ, ಇದು ಮದುವೆ ಅಲ್ಲ. ಮದುವೆ ಅಂದರೆ ಬಂಧು ಬಳಗ ಕರಿಬೇಕು, ಜವಳಿ ಹಾಕಬೇಕು, ವಾಲ್ಗ ಊದಿಸ್ಬೇಕು, ಎಲ್ರಿಗೂ ಊಟ ಬಡಿಸ್ಬೇಕು ಅಲ್ವಾ ಅಂದಿಂದ ಸಂಗೀತ, ಅಯ್ಯೋ ಸತ್ಯ, ಇವಾಗ ನನ್ಗೆ ಉಸಿರು ವಾಪಸ್ ಬಂದಂಗೆ ಆತ್ ಕಣೋ, ಏನೋ ಅಂದ್ಕೊಂಡ್ಬಿಟ್ಟಿದ್ದೆ, ನಂದು ಚಿಂತೆ ತಪ್ಪು ತಪ್ಪ, ನಾನು ಇವ್ರು ನೀ ಹೇಳೋದು ಕೇಳಿ ಏನು ಇವ್ರ ಮದುವೆನೇ ಆಗಿಲ್ಲ ಅಂದ್ಕೊಂಡಿದ್ನಲ್ಲೋ ಅಂತ ಸಂಗೀತ ಸ್ವಲ್ಪ ನಿರಾಮಳ ನಿರಾಳಾಗ್ತಾರೆ. ಮತ್ತು ಏನು ಮಾಡೋದು, ಇದು ಈ ತಿರ್ಗಾ ಈ ರೀತಿ ಮದುವೆ ಆದರೆ ಮನೆಯವರಲ್ಲಿ ಮತ್ತೆ ಈ ಒಂದು ಪ್ರಸಂಗ ತಿರ್ಗಾ ಬರುತ್ತೆ, ಎಲ್ಲರೂ ಮನಸ್ಸಲ್ಲಿ ಭಿನ್ನಾಭಿಪ್ರಾಯ ಮೂಡುತ್ತಂತೆ, ಬ್ಯಾಡ ಅಂತಾನೆ ಅಜಿತ ಸದ ಸಂಗೀತಮ್ಮ ಅಂತ ಹೇಳಿದಾಗ ಸಂಗೀತ, ನನ್ನ ಹತ್ರ ಒಂದು ಐಡಿಯಾ ಇದೆ ಸತ್ಯ, ಏನಿಲ್ಲ, ಇವರೊಂದು ಮಗು ಮಾಡ್ಕೋಬೇಕು ಅಂತ ಹೇಳ್ತಾಳೆ ಸಂಗೀತ. ಆವಾಗ ಭೂಮಿ, ಏನು ಮಗುನಾ ಅಂತ ಬಾಯಿ ತೆಗಿತಾಳೆ. ಯಾಕಂದರೆ ಇದು ಕಾಂಟ್ರಾಕ್ಟ್ ಮ್ಯಾರೇಜ್ ಅನ್ನೋದು ಆಕೆ ಗೊತ್ತಿಲ್ಲ ಪಾಪ. ಅದಕ್ಕೆ ಅವ್ರು ಏನಂತಾರೆ, ನಿನ್ಗೊಂದು ಮಗು ಮಾಡ್ಕೊಂಡ್ರೆ ಒಳ್ಳೇದಾಗತ್ತೆ ಅನ್ನೋತ್ಲೆ ಸತ್ಯ ಇದಕ್ಕೆ ಹೋಗ್ಬಿಡ್ತಾನೆ ಅವನು ಕನಸಿನ ಲೋಕಕ್ಕೆ. ಅಜಿತ ನಿನ್ಗೊಂದು ಮಗು ಆಗ್ಬೇಕನ್ನೋ, ಅದು ಮಜಾ ಇರುತ್ತೆ ಅಂತ ಹೇಳ್ತಾನೆ. ಅದನ್ನು ಅವನು ಕನಸು ಕಾಣ್ತಾ ಇರ್ತಾನೆ. ಅವ್ನ ಕನಸಲ್ಲಿ ಏನಾಗುತ್ತಂದರೆ, ಅಜಿತ ಡ್ಯೂಟಿಯಿಂದ ಬಂದಿರ್ತಾನೆ. ಭೂಮಿ, ನೀನು ಒಬ್ಬನೇ ಒಬ್ಬಳೇ ಬರಬೇಡ ಅಂದಿದ್ನಲ್ಲ, ಯಾಕೆ ಒಬ್ಬಳೇ ಬಂದಿ ಅಂತ ಅಜಿತ ಭೂಮಿನ ಕೇಳಿದಾಗ ಭೂಮಿ, ಇಲ್ಲ ಸಾಹೇಬ್ರೆ, ನಾನೆಲ್ಲಿ ಒಬ್ಬಳೇ ಬಂದೆ, ಇಬ್ಬರು ಬಂದಿದ್ದೀವಿ ನಾವು ಅಂತ ಹೇಳ್ತಾಳೆ. ಏನು ಇಬ್ಬರಾ ಅಂದಾಗ, ಹೌದು ಸಾಹೇಬ್ರೆ, ನಾನೀಗ ಮೂರು ತಿಂಗಳು ಗರ್ಭಿಣಿ ಸಾಹೇಬ್ರೆ ಅಂತ ಭೂಮಿ ಅಜಿತ್ಗೆ ಹೇಳಿದಾಗ ಅಜಿತ್ ತುಂಬ ಖುಷಿಯಿಂದ ಹೋಗಿ ತಮ್ಮದು ಏನು ಕಾಂಟ್ರಾಕ್ಟ್ ಮ್ಯಾರೇಜ್ ಪೇಪರ್ ಇತ್ತಲ್ಲ ಕಬೋರ್ಡಲ್ಲಿ, ಅದನ್ನು ತೊಗೊಂಡು ಬಂದು ಪೀಸ್ ಪೀಸ್ ಮಾಡಿ ಚೆಲ್ಬಿಡ್ತಾನೆ. ಮುಗಿದೋಯ್ತು ನಮ್ಮ ಕಾಂಟ್ರಾಕ್ಟ್ ಮ್ಯಾರೇಜು ಭೂಮಿ, ಇನ್ನು ಮ್ಯಾಗ ನಾವು ಲೈಫ್ ಲಾಂಗ್ ಗಂಡ ಹೆಂಡತಿ ಅಂತ ಹೇಳಿ ಆ ಪೇಪರನ್ನು ಎಸ್ದು ಬಿಡ್ತಾನೆ. ಆಮೇಲೆ ಅವ್ರಿಗೊಂದು ಮಗುನೂ ಕೂಡ ಆಗುತ್ತೆ. ಕನಸಲ್ಲಿ ಅವರಿಗೆ ಮಗು ಆಗಿ ಮಗುವಿನ ಜೊತೆ ಇವರು ಇಬ್ಬರೂ ಕೂಡ ಏನು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು ಅದನ್ನೆಲ್ಲವನ್ನು ಕೂಡ ನಮ್ಮ ಸತ್ಯನ ಕನಸು ಕಾಣ್ತಾನೆ. ಅದಲ್ಲದೆ ಅದು ಹಾಡಿದೆ ಅಲ್ಲ, ನಾನು ನನ್ನ ಹೆಂಡತಿ ನನ್ನ ಮಗು ನಮ್ಮದೇ ಸಾಗರ ಅಂತ ಏನೋ ಒಂದು ಸಾಂಗ್ ಇದೆ, ಬಟ್ ಅದು ನಂಗೆ ಕರೆಕ್ಟಾಗಿ ಬರ್ತಾ ಇಲ್ಲ. ಆ ಸಾಂಗ್ ಏನಪ್ಪ ಅಂದ್ರೆ ಇವರ ಸಂಸಾರಕ್ಕೆ ಸೂಟೇಬಲ್ ಆಗುತ್ತೆ. ಆ ರೀತಿ ಒಂದು ಸಾಂಗು ಕೂಡ ಇವರ ಒಂದು ಏನು ಈ ಜ ಕನಸಿನ ಲೋಕದಲ್ಲಿ ಆ ಸಾಂಗ್ ಏನಪ್ಪ ಅಂದ್ರೆ ಸತ್ಯ ನನ್ನ ಕಿವಿಯಲ್ಲಿ ಗುಯ್ಗುಡ್ತಾ ಇದೆ. ಆ ಮಗುವಿನಿಂದ ಇವರು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಏನಪ್ಪ ಅಂದ್ರೆ ಇದು ನಿಜ ಆಗುತ್ತಾ ಏನೋ ನೋಡ್ಬೇಕು ನಾವು. ಆದ್ರೆ ಇದು ಏನಪ್ಪ ಅಂದ್ರೆ ಸತ್ಯಣ್ಣನ ಕನಸು ಇದು. ಹ್ಞೂ ಸತ್ಯಣ್ಣನ ಕನಸಿನ ಲೋಕದೊಳಗೆ ಭೂಮಿ ಮತ್ತು ಅಜಿತ್ಗೆ ಮಗು ಆಗಿದೆ. ಆ ಮಗುವಿನೊಂದಿಗೆ ಅವರು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಹಾಂ, ಆದರೆ ಇದು ನಿಜ ಆಗಬೇಕಂತ ನಾವು ಕೂಡ ಅನ್ಕೋತೀವಿ ಅವರ ಪ್ರೀತಿ ನೋಡಿಬಿಟ್ಟು. ಅದನ್ನೆಲ್ಲ ಅವನು ಸಂಗೀತನ ಎದುರಿಗೆ ಹೇಳಿದಾಗ ಸಂಗೀತಮ್ಮ ಪಾಪ ತುಂಬಾ ಖುಷಿಯಿಂದ ನಗ್ತಾ ಇದ್ದಾರೆ, ನಮ್ಗೆ ಮೊಮ್ಮಗು ಆಯಿತಾ ಅಂತ ಹೇಳಿ. ಇವನು ಕೂಡ ಯಾರೋ ಸತ್ಯನೂ ಕೂಡ ನಮ್ಮ ಸಂಸಾರ ಅಂತ ಅವನು ಕೂಡ ಸಾಂಗನ್ನು ಗುಯ್ಗುಡ್ತಾ ಇರ್ತಾನೆ. ಆವಾಗ ಅಜಿತ, ಅಲ್ಲ ಸತ್ಯನಾ, ನಿನ್ನ ಕನಸಿನ ಲೋಕದಲ್ಲಿ ನನಗೇನು ಒಂದು ಮಗುನಾ ಅವಳಿ ಜವಳಿ ಮಗುನಾ ಅಂತ ಕೇಳ್ತಾನೆ. ಮತ್ತೇನು ಕ್ರಿಕೆಟ್ ಟೀಮೇ ರೆಡಿ ಆಗೈತಾ ಹೇಳಿ ಸತ್ಯನ ಅಂದಾಗ ಸತ್ಯನ ಪಾಪ ಅಲ್ಲೇ ನಗ್ತಾ ಇದ್ದಾರೆ. ನೋಡಿ ಅಮ್ಮ ಹೇಗಂತಾನ ಅವನು ಅಂತ ನಗ್ತಾ ನಾಚ್ತಾ ಅವನು ಕೂಡ ನಗ್ತಾ ಇದ್ದಾನೆ. ಈ ಕಡೆ ನಮ್ಮ ದೇವಿಯಾನಿ ಒಂದು ಫೇಕ್ ಜಾತಕ ರೆಡಿ ಮಾಡೋಕೆ ಹೇಳ್ತಾ ಇದ್ದಾರೆ. ಭೂಮಿ ಹೆಸರು ಅದು ಅಜಿತ್ನ ಜಾತಕಕ್ಕೆ ಹೋಲಿಕೆ ಆಗಬಾರ್ದು ಅಂಥದ್ದೊಂದು ಜಾತಕವನ್ನು ರೆಡಿ ಮಾಡಿಕೊಡಿ ಅಂತ ಫೋನಲ್ಲಿ ಮಾತಾಡ್ತಾ ಇದ್ದಾಳೆ. ಅದನ್ನು ನಮ್ಮ ಭೂಮಿ ಏನು ಹೊರಗಡೆಯಿಂದ ಆಕೆ ರೂಮ್ ಕಡೆ ಬರ್ತಾ ಇರ್ತಾಳೆ, ಆಕೆನೂ ಕೂಡ ಆ ಒಂದು ಅದನ್ನು ಕೇಳಿಸ್ಕೊತಾಳೆ. ಅದನ್ನು ಏನು ಅವ್ರು ಫೋನಲ್ಲಿ ಮಾತಾಡಿ ಈ ಕಡೆ ಹೊಳ್ತಾರ, ಅದೇ ಟೈಮ್ಗೆ ಭೂಮಿ ಆ ರೂಮಲ್ಲಿ ಎಂಟ್ರಿನೂ ಆಗಿರ್ತಾಳೆ. ಏನು ಭೂಮಿ ನೀ ಯಾವಾಗ ಬಂದೆ ಅಂದಾಗ ಭೂಮಿ ಇಲ್ಲ, ನೀವು ಫೋನಲ್ಲಿ ಹೇಳ್ತಾ ಇದ್ರಲ್ಲ ಈ ಜಾತಕ ಭೂಮಿ ಹೆಸರಲ್ಲಿ ಮ್ಯಾಚ್ ಆಗಬಾರ್ದು ಇದೆಲ್ಲ ಹೇಳ್ತಾ ಇದ್ರಲ್ಲ, ಆವಾಗಲೇ ಬಂದೆ ಅಮ್ಮ ನಾನು, ಯಾರ ಜೊತೆ ಮಾತಾಡ್ತಾ ಇದ್ರಿ ಅಮ್ಮ ನೀವು ಅಂತ ಹೇಳ್ತಾಳೆ. ಇದನ್ನೆಲ್ಲ ಕೇಳಿಸ್ಕೊಂಡು ದೇವಿಯಾನಿ ಗಾಬರಿ ಆಗ್ತಾಳೆ. ಭೂಮಿ ಕೈಲಿ ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಂಡಿದ್ದಾಳೆ. ಮುಂದೆ ಏನಾಗುತ್ತೆ ಅನ್ನೋದನ್ನು ನಾಳೆ ಸಂಚಿಕೆಯಲ್ಲಿ ನೋಡೋಣ. Thank you so much.